ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಮುಂಜಾನೆ ಪ್ರಾರ್ಥನೆ ನಾವು ಮಾಡದಿದ್ದರೆ ಅಥವಾ ದೇವರಿಗೆ ಕೋಪವನ್ನು ಎಬ್ಬಿಸುವಂತ ನಾಲ್ಕು ವಿಷಯಗಳ ಕುರಿತು ನಾವು ಆ ಈ ದಿನ ಕಲಿಯೋದಕ್ಕೆ ಹೋಗ್ತೇವೆ. ಈ ಮೆಸೇಜ್ ಅನೇಕರಿಗೆ ಆಶೀರ್ವಾದವಾಗಿತ್ತು, ನಿಮಗೂ ಸಹ ಆಶೀರ್ವಾದವಾಗಿರುತ್ತದೆ. ಕರ್ತನು ನಿಮ್ಮನ್ನು ಇದನ್ನು ಕೇಳಿಸಿಕೊಳ್ಳೋದ್ರ ಮುಖಾಂತರವಾಗಿ ಆಶೀರ್ವದಿಸಲಿ.
ನಾನು ನಿಮ್ಮೊಂದಿಗೆ ಮಾತನಾಡುವಂಥ ವಿಷಯ ದೇವರಿಗೆ ಕೋಪವನ್ನು ತರುವಂಥ ಮುಂಜಾನೆಯ ನಾಲ್ಕು ಅಭ್ಯಾಸಗಳಲ್ಲಿ ಇದು ಮುಂದುವರಿಯುವಿಕೆ, ಅಂದರೆ ಎರಡನೇ ಭಾಗವಾಗಿರ್ತದೆ. ಪ್ರತಿ ಮುಂಜಾನೆ ದೇವರು ನಮಗೆ ಅವಕಾಶ ಕೊಡ್ತಾರೆ, ಹೊಸ ದಿನ ಕೊಡ್ತಾರೆ. ಮಾತ್ರವಲ್ಲದೆ ದೇವರು ನಮಗೆ ಉಸಿರು ಕೊಡ್ತಾರೆ. ಹೀಗಾಗಿ ಎಲ್ಲರೂ ಅಷ್ಟೇ ಪ್ರಿಯರೇ, ಮುಂಜಾನೆ ನಿಮಗೆ ದೇವರು ಕೊಟ್ಟಾಗ ಮೂಗಲ್ಲಿ ಕೈ ಇಟ್ಕೊಂಡು ನೋಡಿ ನಿನಗೆ ಉಸಿರಿದ ಇಲ್ವಾ ಅಂತ, ಸರಿನಾ? ಅದಕ್ಕೆ ಖುಷಿ ಪಡಬೇಕು ನಾವೆಲ್ಲರೂ ಅಲ್ವಾ? ಭಾಳ ಭಾಳ ಖುಷಿ ಪಡಬೇಕು. ಅಪ್ಪಾ ಏನಪ್ಪ ನನಗೆ ಈ ದಿನ ನೀನು ಕೊಟ್ಟಿದ್ಯಲ್ಲ, ಏನು ಕೊಡ್ತಾರ ಗೊತ್ತಾ ದೇವರು ನಮಗೆ? ಪ್ರತಿದಿನ ನಮ್ಮಲ್ಲಿ ಏನಾದರೂ ದೇವರಿಗೆ ವಿರುದ್ಧವಾಗಿ ಪಾಪಗಳಿರ್ತದೆ ಅಥವಾ ದೇವರಿಂದ ದೂರ ಆಗಿರ್ತೀವಿ, ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ <clears throat> ನನಗೆ ನಿನಗೆ ದೇವರು ಒಂದೊಂದು ದಿನ ಬಹುಮಾನವಾಗಿ ಕೊಡ್ತಾರೆ. ಆದ್ದರಿಂದ ಒಂದೊಂದು ದಿನನೂ ನಾನು ನೀನೇನು ಮಾಡ್ಬೇಕು, ದೇವರಿಗೆ ಖುಷಿ ಖುಷಿಯಾಗಿ ಅಪ್ಪ ಸರಿ ಇವತ್ತು ಏನು ನಾನು ಸರಿಯಾಗಬೇಕು, ಇವತ್ತು ಏನು ನಾನು ಎಷ್ಟು ದೂರ ಇದ್ದೀನಿ, ಎಷ್ಟು ಹತ್ರ ಬರಬೇಕು ಎಂಬುದಾಗಿ ದೇವರು ಕೇಳಿ ಖಂಡಿತವಾಗಿ ಕರ್ತನು ನಿಮಗೆ ಪ್ರತಿ ಮುಂಜಾನೆ ನಿಮಗೆ ಹರ್ಷ ಉಲ್ಲಾಸವನ್ನು ದೇವರು ನಿಮಗೆ ಕೊಡೋರಾಗಿರ್ತಾರೆ. ಹಾಗಾದರೆ ನಾಲ್ಕು ಅಭ್ಯಾಸಗಳಲ್ಲಿ ನಾವು ಒಂದನೇ ಅಭ್ಯಾಸನೇ ಇನ್ನೂ ಸ್ಟಡಿ ಮಾಡ್ತಾ ಇದ್ದೀವಿ. ಹೀಗಾಗಿ ಖಂಡಿತವಾಗಿ ನಿಮಗೆ ಈ ಒಂದು ಪ್ರಸಂಗ ಆಶೀರ್ವಾದವಾಗಿರ್ತದೆ. ಇದಕ್ಕೆ ಆಧಾರವಾಗಿ ತೆಗೆದುಕೊಂಡಿರುವಂಥ ಸತ್ಯವೇದ ಭಾಗ Exodus thirty four two to five, ವಿಮೋಚನ ಕಾಂಡ ಮೂವತ್ತ್ನಾಲ್ಕು ಎರಡರಿಂದ ಐದನೇ ವಚನವನ್ನು ನಾವು ಈಗ ಓದ್ಕೊಳ್ಳೋಣ. ನೋಡ್ರಿ, ದೇವರು ಮೋಶೆಗೆ ಹೇಳ್ತಾ ಇದ್ದಾರೆ, ಬೆಳಿಗ್ಗೆ ನೀನು ಸಿದ್ಧವಾಗಬೇಕು, ಸೀನಾಯಿ ಬೆಟ್ಟವನ್ನು ಹತ್ತಬೇಕು, ಅಲ್ಲಿ ಬೆಟ್ಟದ ತುದಿಯ ಮೇಲೆ ನನ್ನ ಸನ್ನಿಧಿಯಲ್ಲಿ ನಿಂತಿರಬೇಕು. ಯಾರು ನಿನ್ನ ಜೊತೆಯಲ್ಲಿ ಮೇಲಕ್ಕೆ ಬರಕೂಡದು, ಈ ಬೆಟ್ಟದ ಪ್ರದೇಶದಲ್ಲಿ ಯಾರು ಎಲ್ಲಿಯೂ ಕಾಣಿಸಕೂಡದು, ಕುರಿ ದನಗಳು ಬೆಟ್ಟದ ಮುಂದೆ ಮೇಯಕೂಡದು ಎಂದು ಹೇಳಿದನು. ಆದ ಕಾರಣ ಮೋಶೆ ಮೇಲ್ ಮೊದಲಿದ್ದ ಹಲಿಗೆಗಳಂತೆ ಎರಡು ಕಲ್ಲಿನ ಹಲಿಗೆಗಳನ್ನು ಸಿದ್ಧಪಡಿಸಿಕೊಂಡು ಯೆಹೋವನ ಅಪ್ಪಣೆಯ ಮೇರೆಗೆ ಬೆಳಿಗ್ಗೆ ಎದ್ದು ಆ ಎರಡು ಕಲ್ಲಿನ ಹಲಿಗೆಗಳನ್ನು ಕೈಯಲ್ಲಿ ತೆಗೆದುಕೊಂಡು ಸೀನಾಯಿ ಬೆಟ್ಟವನ್ನು ಹತ್ತಾನೆ. ಆಗ ಯೆಹೋವನು ಮೇಘದಿಂದ ಆರಿಸಲ್ಪಟ್ಟವ ಆವರಿಸಲ್ಪಟ್ಟವನಾಗಿ ಇಳಿದು ಬಂದು ಅಲ್ಲಿ ಅವನ ಹತ್ತಿರ ನಿಂತು ಯೆಹೋವನೆಂಬ ನಾಮವನ್ನು ಪ್ರಕಟಪಡಿಸ್ತಾರೆ. ಬೆಳಿಗ್ಗೆ ನಾವು ಸಿದ್ಧವಾಗಬೇಕು, ಬೆಟ್ಟವನ್ನು ಹತ್ತಬೇಕು, ಬೆಟ್ಟದ ತುದಿ ಮೇಲೆ ಹೋಗಬೇಕು, ಅಲ್ಲಿ ದೇವರ ಸನ್ನಿಧಾನದಲ್ಲಿ ನಿಂತ್ಕೋಬೇಕು. That means ಇದು ನಮ್ಮ ಹತ್ರ ಬೆಟ್ಟಗಳಿಲ್ಲ ಇಲ್ಲಿ, ಬಟ್ ನಮ್ಮ ಮನೆಗಳೇ ಇರ್ತದೆ, ಕೆಲವು ರೂಮ್ಗಳೇ ಇರ್ತದೆ. ಪ್ರತಿಯೊಬ್ಬರೂ ಇದನ್ನು ಮುಂಜಾನೆ ದೇವರೊಂದಿಗೆ ಸಮಯ ಕಳೆಯೋದಕ್ಕೆ ಟೈಮ್ ಮಾಡ್ಕೊಳ್ಬೇಕು. ಮೋಶೆ ಎಂಬತ್ತು ವಯಸ್ಸು ಆದರೂ ಸಹ ಅವನು ಬೆಟ್ಟವನ್ನು ಹತ್ತಾನೆ, ಬೆಟ್ಟದ ತುದಿ ಮೇಲೆ ಹತ್ತಾನೆ, ದೇವರ ಸನ್ನಿಧಾನದಲ್ಲಿ ನಿಲ್ತಾನೆ. ಮತ್ತೆ ಅವನ ಜೊತೆಯಲ್ಲಿ ಯಾರು ಬರ್ಕೂಡೋದು? ಆಗಿನ ಕಾಲದಲ್ಲಿ ಕುರಿ ದನಗಳು, ಈಗಿನ ಕಾಲದಲ್ಲಿ ಏರ್ಟೆಲ್ಲು, ಜಿಯೋ, ಮಾತ್ರವಲ್ಲದೆ ವೋಡಾಫೋನ್, ಇನ್ನು ಇತ್ಯಾದಿ, ಇವ್ಯಾವುದು ನಮ್ಮ ಜೊತೆಗೆ ಬರಕೂಡೋದು. ಎಷ್ಟೋ ಜನ ಅದನ್ನು ಆನ್ ಮಾಡಿಕೊಂಡು ನಾವು ಓದ್ತೀವಿ, ಪ್ರಾರ್ಥನೆ ಮಾಡ್ತೀವಿ, ಬೈಬಲ್ ಓದ್ತೀವಿ, ಆದ್ದರಿಂದ ನಮಗೆ ದೇವರು ಬರಲ್ಲ. ಬರೀ ಓದ್ತೀವಿ ಅಷ್ಟೇ, we become ಮತದಾರಿಗಳು ಹೊರತು ನಮ್ಮ ನಮ್ಮ ಹತ್ರ ದೇವರು ಬರಲ್ಲ. ಯಾವ ರೀತಿ ಮೋಶೆ ಹತ್ರ ದೇವರು ಬಂದು ಮಾತಾಡಿದ್ರು ಆ ರೀತಿ ದೇವರು ಬರಲ್ಲ. ದೇವರ ಮೇಘನೂ ನಮ್ಮನ್ನು ಮುಚ್ಕೊಳ್ಳಲ್ಲ. ನಮಗೆ ಯಾವುದೇ ರೀತಿಯ ಒಂದು ಸಮಾಧಾನ ನಮಗೆ ಸಿಗಲ್ಲ. ಪ್ರಾರ್ಥನೆ ಮಾಡ್ತೀವಿ, ಬೈಬಲ್ ಓದ್ತೀವಿ, ಬಟ್ ಸ್ವಿಚ್ ಆಫ್ ಮಾಡ್ದೇನೆ ಮಾಡೋದ್ರಿಂದ ನಾವು ಅದು ಬಂದಾಗೆಲ್ಲ ಹೊರಗಡೆ ಹೋಗೋದು ಬರೋದು, ಮತ್ತು ಯಾರಿಗಾದ್ರೂ ಇಂಪಾರ್ಟೆನ್ಸ್ ಕಾಲ್ ಕೊಡೋದು, ಹೀಗಾಗಿ ನಾವು ಮಾಡೋದ್ರಿಂದ ಮೋಶೆಗಾದಂಥ ಅನುಭವ ನಮಗೆ ಆಗ್ತಾ ಇಲ್ಲ. ಬಟ್ ನಾವು ಸರಿಪಡಿಸ್ಕೊಂಡ್ರೆ ಆಗುತ್ತೆ. But it's A command. ದೇವರು ನಮ್ಮೆಲ್ರಿಗೂ ಹೇಳ್ತಾ ಇದ್ದಾರೆ, ಮುಂಜಾನೆ ನಾವು ಸಿದ್ಧವಾಗಬೇಕು, ಹಿಂದಿನ ದಿನನೇ ಪ್ಲ್ಯಾನ್ ಮಾಡಬೇಕು. ಎಷ್ಟು ಟೈಮ್ ಕೊಡ್ತೀನಿ, ಅರ್ಧ ಗಂಟೆನಾ, ಹದಿನೈದು ನಿಮಿಷನ, ಒನ್ ಅವರ, ಎರಡು ಅವರ, ಪ್ರತಿದಿನ ಹಿಂದಿನ ದಿನ ನಾನು ನೀನು ಪ್ಲ್ಯಾನ್ ಮಾಡಿದ್ರೆ ಖಡಾಖಂಡಿತವಾಗಿ ದೇವರು ನನಗೆ ನಿನಗೆ ಮೋಶೆಗೆ ಯಾವ ರೀತಿ ದೇವರು ತನ್ನ ನಾಮವನ್ನು ಪ್ರಕಟಪಡಿಸಿದ್ರೋ ಅದೇ ರೀತಿ ತನ್ನ ನಾಮವನ್ನು ನನಗೆ ನಿನಗೆ ಪ್ರಕಟಪಡಿಸ್ತಾರೆ. ಈ ಬ್ಯುಸಿ ಲೋಕದಲ್ಲಿ ಕೆಲಸಗಳು ಕೆಲವು ಸಲ ಕೆಲವ್ರಿಗೆ ಆರು ಗಂಟೆ ಇರೋದ್ರಿಂದ, ಮಾತ್ರವಲ್ಲದೆ ಕೆಲವರಿಗೆಲ್ಲ ನೈಟ್ ಕೆಲಸ ಇರೋದ್ರಿಂದ ನಮ್ಮಲ್ಲಿ ಅನೇಕರು ನಾವು ಇದನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ನಾನು ಒಂದು ಪ್ರಶ್ನೆ ಕೇಳಬೇಕಂತ ಇದ್ದೀನಿ, ನಿಮ್ಮಲ್ಲಿ ಯಾರಿಗೆ ಎರಡು ಗಂಟೆಯಿಂದ ಮೂರು ಗಂಟೆ ನಾಲ್ಕು ಗಂಟೆಗೆ ಎಚ್ಚರ ಆಗುತ್ತೆ ದಿಢೀರ್ನೆ? Very good, very good, very good. ಎರಡು ಗಂಟೆಯಿಂದ ಮೂರು ಗಂಟೆ ದಿಢೀರ್ನೆ ಏನೋ ಮೂರು ಗಂಟೆ ಅಥವಾ ನಾಲ್ಕು ಗಂಟೆ ಐದು ಗಂಟೆ ಇಷ್ಟು ಒಳಗಡೆ ದಿಢೀರ್ನೆ ಎಚ್ಚರ ಆಗುತ್ತೆ. Very good. ಯಾರ್ಯಾರು ಕೈ ಎತ್ತಿರ್ತೀರ ಕೈ ಎತ್ತಿರಿ ನೋಡೋಣ. Very good. ಸರಿ, ನಿಮಗೆಲ್ಲ ಒಂದು ಗುಡ್ ನ್ಯೂಸ್ ಹೇಳ್ತೀನಿ. ಆ್ಯಕ್ಚುಲಿ ಅದು ಬಂದು ಅದರಲ್ಲಿ ಅನೇಕ ಕಾರ್ಯಗಳು ಅಡಗಿದೆ. ಬಟ್ ಆದರೆ ಒಂದು ಈ ಎರಡು ಗಂಟೆಯಿಂದ ಈ ನಾಲ್ಕು ಐದು ಗಂಟೆ ಒಳಗೆ ತಕ್ಷಣ ಎಚ್ಚರಿಕೆ ಆದರೆ ಅದನ್ನು ಬೈಪಾಸ್ ಮಾಡಬೇಡಿ, ಅದನ್ನು ತಿರಸ್ಕಾರನೂ ಮಾಡಬೇಡಿ. ಯಾಕಂದರೆ ಅದರಲ್ಲಿ ಒಂದು ನಾಲ್ಕು ಐದು ಅಂಶಗಳಿದೆ. ಅದರಲ್ಲಿ ಒಂದು ಅಂಶ ಏನಂದರೆ, ದೇವರು ನಿಮ್ಮ ಜೀವಮಾನದಲ್ಲಿ ಆಗಿರೋಂಥ ಫೇಲ್ಯೂರ್ನ ದೇವರು ಪಾಸ್ ಮಾಡಲಿಕ್ಕೆ ಮಾತ್ರವಲ್ಲದೆ ನಿಮ್ಮ ಜೀವಮಾನದಲ್ಲಿ ಏನೋ ಒಂದು ದೊಡ್ಡ ಕಾರ್ಯ ಮಾಡಲಿಕ್ಕೆ ಆ ಟೈಮಲ್ಲಿ ನಿಮ್ಮನ್ನು ಎಬ್ಬಿಸ್ತಾ ಇದ್ದಾರೆ. ಅಲ್ಲೆಲೂಯ. ಒಂದಮ್ಮ ಎರಡು ಗಂಟೆಗೆ ದಿಢೀರ್ನೆ ಎದ್ದುಬಿಟ್ಟು ಭಯ ಪಟ್ಬಿಟ್ಟು ಕಳವಳಗೊಂಡು ಇವತ್ತು ಬೆಳಿಗ್ಗೆ ಆರಾಧನೆಗೆ ಬಂದಿದ್ರು. ನಾನು ಈ ಪ್ರಶ್ನೆ ಅವ್ರನ್ನ ಕೇಳಿದಾಗ ಅವರಿಗೆ ಆಶ್ಚರ್ಯ ಆಯ್ತು. ಯಾಕಂತಂದರೆ ಅವರು ನನಗೆ ದೇವರು ಇದ್ರ ಬಗ್ಗೆ ಇವತ್ತು ಮಾತಾಡಬೇಕು ಅಂತಲೇ ನಾನು ಇವತ್ತು ಬಂದೆ. ನೋಡಿದ್ರೆ ದೇವ್ರ ಸೇವಕರ ಮೂಲಕವಾಗಿ ದೇವರು ಈ ಪ್ರಶ್ನೆ ಕೇಳಿದಾಗ ನನಗೆ ತುಂಬ ಸಂತೋಷ ಆಯಿತು. ಆಕೆ ಭಯದಿಂದ ಬಂದರು. ಇದರಲ್ಲಿ ಹಲವಾರು ಕಾರ್ಯಗಳು, ಐದು ಕಾರ್ಯಗಳು ಅಡಗಿದೆ. ಈ ಎರಡರಿಂದ ಐದು ಗಂಟೆ ಒಳಗಡೆ ಎಚ್ಚರ ಆಗೋದು ಯಾಕೆ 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 ಏನು ಏನು ಯಾರು ಎಬ್ಬಿಸ್ತಾ ಇದ್ದಾರೆ? ಅದರಲ್ಲಿ ಒಂದೇನೆಂದರೆ, ನಿಮ್ಮ ಜೀವಮಾನದಲ್ಲಿ ಏನೋ ದೇವರು ದೊಡ್ಡ ಕಾರ್ಯ ಮಾಡಲಿಕ್ಕೆ ದೇವರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಆದ್ದರಿಂದ ಎದ್ದರೆ ಒಂದು ಹದಿನೈದು ನಿಮಿಷ ಆದರೂ ಕುತ್ಕೊಂಡು ಪ್ರಾರ್ಥನೆ ಮಾಡಿರಿ. ಅದನ್ನು ಸೀರಿಯಸ್ ಆಗಿ ತಗೊಳ್ರಿ, ಸೀರಿಯಸ್ ಆಗಿ ತಗೊಳ್ರಿ. ಓಕೆ, ಅದರಲ್ಲಿ ಇನ್ನೂ ಹಲವಾರು ಕಾರ್ಯಗಳು ಅಡಕವಾಗಿದೆ, ಅದು ಬೇರೆ. ಬಟ್ ಆದರೆ ದಯವಿಟ್ಟು ನಿಮ್ಗೆ ಏನು ಕೆಲಸ ಇದೆಯೋ ಏನೋ ನನಗೆ ಗೊತ್ತಿಲ್ಲ, ಬಟ್ ಮುಂಜಾನೆ ಫಸ್ಟ್ ಟೈಮ್ ದೇವರಿಗೆ ಕೊಡ್ರಿ.
ಪ್ರಿಯರೇ, ಫಸ್ಟ್ ಥಿಂಗ್ ಫಸ್ಟ್, ದೇವರನ್ನ ಮೊದಲನೇ ಸ್ಥಾನದಲ್ಲಿ ಇಡ್ರಿ. ಖಂಡಿತವಾಗಿ ದೇವರು ಆ ದಿನವೆಲ್ಲ ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಆಮೇನ್. ಪ್ರಾರ್ಥಿಸೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದ್ರೆ ನಿಮಗೆ ಸ್ತೋತ್ರ. ಅನೇಕ ವೇಳೆ ಮುಂಜಾನೆ ಸಮಯವನ್ನ ನಾವು ನಮ್ಮ ಸೋಷಿಯಲ್ ಮೀಡಿಯಾಗಳಿಗೋ ಅಥವಾ ಫ್ರೆಂಡ್ಸ್ಗಳಿಗೋ ಕೊಟ್ಟಿದ್ದೇವಪ್ಪ. ನಾವು ಆ ರೀತಿ ಕೊಡದ ಹಾಗೆ ಸತ್ಯವೇದ ಓದುವುದು, ಪ್ರಾರ್ಥಿಸುವುದು, ನಿನ್ನೊಂದಿಗೆ ಮಾತನಾಡುವುದು ನಮ್ಮ ದಿನನಿತ್ಯದ ಪ್ರೀತಿಯ ವಾಡಿಕೆಯಾಗಿ ಮಾರ್ಪಡಿಸು. ಆ ರೀತಿ ಈ ದಿನ ಮೆಸೇಜನ್ನು ಕೇಳಿಸ್ಕೊಳ್ತಾ ಇರುವಂಥ ಒಬ್ಬೊಬ್ಬರನ್ನು ದೇವರೇ ಅವರ ತೀರ್ಮಾನ ತೆಗೆದುಕೊಂಡು ನಿನ್ನೊಂದಿಗೆ ಸಮಯ ಕಳೆಯುವಾಗ ಎಲ್ಲರೂ ಕೃಪೆ ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ.
ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.